ಹಾಯ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ನಮ್ಮ ಊರಿನ ಚಿಕ್ಕಮಂಗ್ಳೂರಿನ ಒಂದು ಸಿರಿ ನೇಚರ್ ಅಂತ ಹೇಳ್ಬಿಟ್ಟು, ಅಂದರೆ ಅದು ಒಂದು ಸಿರಿಮನೆ ಅಂತಲೇ ತುಂಬ ತುಂಬ ಫೇಮಸ್ ಆಗಿದೆ. ಚಿಕ್ಕಮಂಗ್ಳೂರಿಗೆ ಬರುವಂತಹ ಎಲ್ಲ ಪ್ರವಾಸಿಗರು ಕೂಡ ಇದಕ್ಕೆ ಆಯಿತಾ ವಿಸಿಟ್ ಮಾಡ್ದೇ ಹೋಗೋದೇ ಇಲ್ಲ. ಚಿಕ್ಕಮಂಗ್ಳೂರಿನ ಸಿರಿಮನೆ ಅಂದರೆ ತುಂಬ ಫೇಮಸ್ಸು. ಅಲ್ಲಿ ಒಂದು ಅಂದರೆ ಒಂದು ತಾಯಿಯ ವಿಗ್ರಹ ಮಾಡಿದ್ದಾರೆ. ಅಂದರೆ ನೇಚರ್, ಪ್ರಕೃತಿಯ ವಿಗ್ರಹ, ಅಂದರೆ ಭೂಮಿ ತಾಯಿ, ಆ ಭೂಮಿ ತಾಯಿಯ ಒಂದು ವಿಗ್ರಹ ಮಾಡಿದ್ದಾರೆ. ಅದು ಅಂತೂ ನಮ್ಮ ಕರ್ನಾಟಕದಲ್ಲಿ ತುಂಬ ತುಂಬ ಫೇಮಸ್ ಆದಂತಹ ಒಂದು ಶಿಲೆ ಅದು. ಭೂಮಿ ತಾಯಿ ಮಲಗಿರೋ ರೀತಿ ಒಂದು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅದು, ನೋಡೋಕ್ಕಂತೂ ಎರಡು ಕಣ್ಣು ಸಾಲದು. ಚಿಕ್ಕಮಂಗ್ಳೂರಿಗೆ ತುಂಬ ಜನ ಪ್ರವಾಸಿಗರು ಬರ್ತಾರೆ. ಹಾಗಾಗಿ ಚಿಕ್ಕಮಂಗ್ಳೂರಲ್ಲಿ ನಿಮಗೆ ಆಯಿತಾ ಎಲ್ಲಿ ಯಾವ ಕಡೆ ಹೋದರೂ ಕೂಡ ಹೋಮ್ ಸ್ಟೇಗಳು ನಿಮಗೆ ಒಂದೊಂದು ಮೀಟ್ರಿಗೆ ಒಂದೊಂದು ಹೋಮ್ ಸ್ಟೇ ಇದ್ದಾವೆ. ನೀವು ಈ ಕಡೆ ಚಿಕ್ಕಮಂಗ್ಳೂರಲ್ಲಿ ನೀವು ಯಾವ ಕಡೆ ಹೋದ್ರೂ ಕೂಡ ಅಷ್ಟು ಹೋಮ್ ಸ್ಟೇಗಳಿದ್ದಾವೆ. ಯಾಕೆ ಅಂದರೆ ಇಲ್ಲಿ ಪ್ರವಾಸಿಗರು ತುಂಬ ತುಂಬ ಜನ ಬರ್ತಾರೆ. ಹಾಗಾಗಿ ನೋಡಿ, ಈ ಭೂಮಿ ತಾಯಿಯನ್ನು ಎಷ್ಟು ಚೆನ್ನಾಗಿ ಆಯಿತಾ ಒಂದು ಮೂರ್ತಿಯನ್ನು ಮಾಡಿದ್ದಾರೆ ಅಂದರೆ ನೋಡೋಕ್ಕೆರಡು ಕಣ್ಣು ಸಾಲದು. ಅಂದರೆ ಭೂಮಿ ತಾಯಿಗೆ ಏನು ಹೇಳ್ತಾರೆ, ಹಸಿರಿನ ಹೊದಿಕೆ ಆಯಿತಾ, ಆ ಹಸಿರಿನ ಹೊದಿಕೆಯನ್ನು ಹೊದಿಸಿರೋ ರೀತಿ ಒಂದು ಅದನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ನೋಡ್ತಾ ನಿಂತರೆ ಒಂಥರ ಸಮಾಧಾನ ಆಗುತ್ತೆ. ಅದನ್ನು ಸ್ವಲ್ಪ ಹೊತ್ತು ನೋಡ್ತಾ ನಿಂತು ಬಿಟ್ಟರೆ ಏನೋ ಒಂದು ಸಮಾಧಾನ. ಇಲ್ಲಿ ಬರುವಂತಹ ಪ್ರವಾಸಿಗರು ತುಂಬ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾರೆ. ಇಲ್ಲಿ ಬಂದರೆ ಮಾತ್ರ ಅಷ್ಟು ಸಮಾಧಾನವಾಗಿರುತ್ತೆ, ಅಷ್ಟು ಒಂಥರ ಏನೋ ಒಂಥರ ನೆಗೆಟಿವ್ ಎನರ್ಜಿನೇ ಇರಲ್ಲ ಇಲ್ಲಿ, ತುಂಬ ಪಾಸಿಟಿವ್ ಆಗಿರುತ್ತೆ. ಇಲ್ಲಿ ಮಕ್ಳುಗಳ್ನೆಲ್ಲ ಕರ್ಕೊಂಡು ಬಂದುಬಿಟ್ರಂತೂ ತುಂಬ ಚೆನ್ನಾಗಿ ಮಕ್ಕಳೆಲ್ಲ ಆಟ ಆಡ್ಕೊಳ್ತಾರೆ. ಆಮೇಲೆ ದೊಡ್ಡವರು ಅಷ್ಟೇ, ಇಲ್ಲಿ ಕಾಫಿ, ಟೀ, ಐಸ್ ಕ್ರೀಮು, ಇಲ್ಲಿ ನಿಮಗೆಲ್ಲ ಸ್ನ್ಯಾಕ್ಸು ಸಿಗುತ್ತೆ. ಇಲ್ಲಿ ತಿಂತಾ ಟೈಮ್ ಪಾಸ್ ಮಾಡ್ತಾರೆ ಮಕ್ಳುಗಳು. ಇಲ್ಲಿ ಅವ್ರಿಗೆ ಏನು ಬೇಕೋ ಆ ಥರ ಸ್ನ್ಯಾಕ್ಸ್ ತಿಂತ ಟೈಮ್ ಪಾಸ್ ಮಾಡ್ತಾರೆ. ದೊಡ್ಡವರು ಕೂಡ ಅಷ್ಟೇ ಇಲ್ಲಿ ಕೂತ್ಕೊಂಡು ಈ ಪ್ರಕೃತಿ ಸೌಂದರ್ಯವನ್ನು ಸವಿಯೋದೇ ಒಂದು ಆಯಿತಾ ಒಂದು ಪುಣ್ಯ ಅಂತ ಅಂದ್ಕೊಳ್ತೀನಿ. ಯಾಕೆ ಅಂತಂದರೆ ಆ ಒಂದು ಭೂಮಿ ತಾಯಿಯ ಒಂದು ಶಿಲೆ ಇದೆಯಲ್ಲ, ಆ ಮೂರ್ತಿ, ಅದನ್ನು ಆ ಮಲಗಿದ ರೀತಿ ಆಯಿತಾ, ಅದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಅದಕ್ಕೆ ಹಸಿರಿನ ಹೊದಿಕೆ, ಅಯ್ಯಯ್ಯೋ ನೋಡೋಕ್ಕಂತೂ ಯಪ್ಪ ನೋಡ್ತಾ ಇದ್ದರೆ ಹಂಗೆ ಕಳೆದೋಗ್ಬಿಡ್ಬೇಕು. ಹಾಗಾಗಿ ಈ ಸಿರಿಮನೆ ಏನಿದೆ ಚಿಕ್ಕಮಂಗ್ಳೂರಲ್ಲಿ, ಇದನ್ನು ನೋಡೋಕ್ಕೆ ಪ್ರವಾಸಿಗರು ತುಂಬ ತುಂಬ ಜನ ಬರ್ತಾರೆ, ಎಲ್ಲೆಲ್ಲಿಂದನೋ ಬರ್ತಾರೆ. ಚಿಕ್ಕಮಂಗ್ಳೂರಲ್ಲಿ ನೋಡಬೇಕಾಗಿರೋ ಪ್ಲೇಸಲ್ಲಿ ಇದು ಒಂದು ಕೂಡ, ಇದು ಕೂಡ ಇವಾಗ ತುಂಬ ಫೇಮಸ್ ಆಗಿದೆ. ಅಲ್ಲಿ ಏನು ಫೇಮಸ್ಸು ಅಂತಂದರೆ ಸಿರಿಮನೇಲಿ ಆ ಒಂದು ಮೂರ್ತಿನೇ ಫೇಮಸ್. ಅದು ನೋಡೋಕ್ಕೆ ಒಂಥರ ಎರಡು ಕಣ್ಣು ಸಾಲದು ಅಂತ ಅಂದ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಜನ ಬಂದಲ್ಲಿ ಕೂತ್ಕೊಂಡು ಆಯಿತಾ ಕಾಫಿ ಕುಡಿತಾ ಟೈಮ್ ಪಾಸ್ ಮಾಡ್ತಾರೆ. ಮಕ್ಳುಗಳಾದರೆ ಅಲ್ಲಿ ಆಟ ಆಡ್ತಾ ಟೈಮ್ ಪಾಸ್ ಮಾಡ್ತಾರೆ. ನಿಮಗಲ್ಲಿ ಕಾಫಿ ಎಲ್ಲ ಸಿಗ್ತಾ ಇರುತ್ತೆ, ಅಂದರೆ ನಿಮಗೆ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ. ಅಂದರೆ ಅದು ಒಂಥರ ಕಾಫಿ ನಾಡಲ್ಲಿ ಆ ಕಾಫಿ ತೋಟದ ಮಧ್ಯದಲ್ಲಿರುವಂತಹ ಈ ಸಿರಿಮನೆ ಇದೆಯಲ್ಲ, ಪ್ರಕೃತಿಯ ಸೌಂದರ್ಯವನ್ನು ಆಯಿತಾ ಸವಿಯುವಂಥ ಯಾರಿಗೆ ಅಭ್ಯಾಸ ಇರುತ್ತೆ, ನೇಚರ್ನ ಸವಿಯುವ ಅಭ್ಯಾಸ ಯಾರಿಗಿರುತ್ತೆ ಅವರಿಗಂತೂ ಕಣ್ ತುಂಬ್ಕೊಳೋವಷ್ಟು ಇಲ್ಲಿ ಸೌಂದರ್ಯ ಇದೆ. ಈ ಬಾತುಕೋಳಿಗಳಿರ್ಬೋದು, ಆ ಒಂದು ಚಿಕ್ಕ ಒಂದು ಹೊಂಡ ಇರ್ಬೋದು, ಅಂದರೆ ನೀರಿನ ಒಂದು ಕೊಳ ಮಾಡಿದ್ದಾರೆ, ಆ ಕೊಳ ಇರ್ಬೋದು, ಆ ಕೊಳದಲ್ಲಿ ಬಾತುಕೋಳಿಗಳಿದೆ, ಅದು ನೋಡೋಕ್ಕೂ ಕಣ್ಣು ಸಾಲದು ಆಯಿತಾ. ನೋಡಿ ಎಷ್ಟು ಚೆನ್ನಾಗಿ, ಅಂದರೆ ನೀವು ಇಲ್ಲಿಗೆ ಬಂದರೆ ಇದೆಯಲ್ಲ ಒನ್ ಅವರ್ 2 ಅವರ್ಸು ನೀವು ಆಯಿತಾ ಸಮಾಧಾನವಾಗಿ ಕೂತು ರಿಫ್ರೆಶ್ ಆಗಿ ಹೋಗ್ಬೋದು. ಸ್ಯಾಟರ್ಡೆ ಸಂಡೇ ಅಂತೂ ತುಂಬ ರಶ್ ಇರುತ್ತೆ. ಯಾಕೆ ಅಂತಂದರೆ ತುಂಬ ವರ್ಕ್ ಶೆಡ್ಯೂಲಿಂದ ತುಂಬ ಅಂದರೆ ಸುಸ್ತಾಗಿರುವಂಥವ್ರು ಸ್ಯಾಟರ್ಡೆ ಇಲ್ಲ ಸಂಡೇ ಬಂದು ಇಲ್ಲಿ ರಿಲ್ಯಾಕ್ಸ್ ಮಾಡ್ಕೊಂಡು ಹೋಗ್ತಾರೆ. ಯಾಕೆ ಅಂತಂದರೆ ಅವರ ಒಂದು ವರ್ಕಿನ ಒಂದು ಪ್ರೆಸರಲ್ಲಿ ತುಂಬ ಅವರಿಗೆ ಎಂತ ಹೇಳ್ತಾರಲ್ಲ, ತುಂಬ ಬೇಜಾರಾಗಿರುತ್ತೆ, ಅಂದರೆ ತುಂಬ ಅವರಿಗೆ ಒಂಥರ ಸುಸ್ತು ಅನಿಸುತ್ತೆ ಇರುತ್ತೆ. ಇಲ್ಲಿಗೆ ಸ್ಯಾಟರ್ಡೆ ಇಲ್ಲ ಸಂಡೇ ಮಕ್ಳನ್ನ ಕರ್ಕೊಂಡು ಬಂದು ಇಲ್ಲಿ ಸ್ವಲ್ಪ ಹೊತ್ತು ಕೂತು ಹೋಗೋದ್ರಿಂದ ಅವ್ರಿಗೆ ಸಮಾಧಾನ ಆಗುತ್ತೆ, ಮತ್ತು ಮಂಡೇ ಕೆಲ್ಸಕ್ಕೆ ಹೋಗೋಕ್ಕೆ ಅವ್ರಿಗೊಂದು ರಿಫ್ರೆಶ್ ಆಗುತ್ತೆ. ಹಾಗಾಗಿ ಸಂಡೇ ಮತ್ತು ಸ್ಯಾಟರ್ಡೆ ತುಂಬ ಜನ ಇರ್ತಾರೆ ಇಲ್ಲಿ. ನಿಮಗೆ ಅದನ್ನು ನೋಡೋದೇ ಒಂದು ಖುಷಿ. ಜನ ಇಲ್ಲೊಂದು ಕಟ್ಟೆ ಇದೆ, ಕಟ್ಟೆ ಮೇಲೆ ಕೂತ್ಕೊಂಡು ಅದನ್ನೇ ನೋಡ್ತಾ ಇರ್ತಾರೆ. ಆ ತಾಯಿನ ನೋಡ್ತಾ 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 ಭೂಮಿ ತಾಯಿನ ಎಷ್ಟು ಒಂದು ಸುಂದರವಾಗಿದ್ದಾಳೆ, ಛೇ, ಆ ಭೂಮಿ ತಾಯಿಯ ಸುಂದರದ ಮುಂದೆ ಯಾವ ಸೌಂದರ್ಯ ಕೂಡ ಲೆಕ್ಕಕ್ಕಿಲ್ಲ ಅನಿಸ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ, <coughs> ನೋಡೋಕ್ಕಂತೂ ತುಂಬ ಖುಷಿಯಾಗುತ್ತೆ. ಮಕ್ಳುಗಳೆಲ್ಲ ಅಂತೂ ಆ ಬಾತುಕೋಳಿನ ನೋಡ್ತಾ ಆಮೇಲೆ ಅಲ್ಲಿ ತಿಂತಾ ತುಂಬ ಟೈಮ್ ಸ್ಪೆಂಡ್ ಮಾಡಿದರು. ನೋಡಿ ಕಣ್ಣೆರಡು ಸಾಕಾಗಲ್ಲ ನೋಡೋಕ್ಕೆ. ನೋಡಿ ಪೂರ್ತಿ ಆ ಕಾಲುಗಳಿರ್ಬೋದು, ಆ ತಾಯಿ ಮೇಲೆ ಒದ್ದಿರುವಂತಹ ಆ ಹಸಿರಿನ ಹೊದಿಕೆ ಏನಿದೆ ಅದಂತೂ ನೋಡೋಕ್ಕೆ ಎರಡು ಕಣ್ಣು ಸಾಲದು. ನೋಡಿ ಆ ಸೌಮ್ಯ ಭಾವ ಮತ್ತು ದೇವ್ರನ್ನೇ ನೋಡ್ದಂಗಾಗುತ್ತೆ. ನನಗಂತೂ ತುಂಬ ತುಂಬ ಖುಷಿಯಾಯಿತು. ತುಂಬ ಸರಿ ಬಂದಿದ್ದೀವಿ ನಾವಿಲ್ಲಿಗೆ, ತುಂಬ ಸರಿ ಬಂದರೂ ಕೂಡ ನಮಗೆ ಈ ವಿಡಿಯೋ ಮಾಡೋಕ್ಕಾಗಿಲ್ಲ. ಇವತ್ತು ವಿಡಿಯೋ ಮಾಡೋಕ್ಕಾಯ್ತು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.